Welcome to 823 real estate ವೀಕ್ಷಕರೇ. ಬನ್ನಿ, ಇವತ್ತು ನಮ್ಮ ಚನ್ನಪಟ್ಟಣದಲ್ಲಿರೋ ಒಂದು 3 ಎಕರೆ 5 ಕುಂಟೆ ಇರೋ ಒಂದು ಫಾರ್ಮ್ ಹೌಸ್ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಾವಿವಾಗ ನೋಡ್ತಾ ಇರೋದು ನಮ್ಮ ಚನ್ನಪಟ್ಟಣದಲ್ಲಿರುವಂತಹ ಈ ಥರ 20 ಫೀಟ್ ಮಡ್ ರೋಡ್ಗಿರುವಂತಹ ಒಂದು ಫಾರ್ಮ್ ಹೌಸು, ಅದ್ಭುತವಾದ ಫಾರ್ಮ್ ಹೌಸು. ಇದು ಟೋಟಲ್ ಒಟ್ಟಾರೆ 3 ಎಕರೆ 5 ಕುಂಟೆ ಬರುತ್ತೆ. ವಿಲೇಜ್ ಅಟ್ಯಾಚೇ ಇದೆ ಫಾರ್ಮ್ ಹೌಸು. ವಿಲೇಜ್ ಆದಮೇಲೆ ಎಂಡಿಗೆ ಈ ಪ್ರಾಪರ್ಟಿ ಬರುತ್ತೆ. ಜಸ್ಟ್ ಒಂದು 50 ಮೀಟ್ರ್ ಮಾತ್ರ ಮಡ್ ರೋಡ್ ಇದೆ. Remaining until property cement road ಮತ್ತು ಕಾಂಕ್ರೀಟ್ ರೋಡ್ ಬರುತ್ತೆ. ನಮ್ಮ ಚನ್ನಪಟ್ಟಣ ಬಸ್ ಸ್ಟಾಪಿಂದ ಈ ಪ್ರಾಪರ್ಟಿಗೆ 11ರಿಂದ 12 ಕಿಲೋಮೀಟ್ರ್ ಆಗುತ್ತೆ. ಇದಕ್ಕೆ ಸಪ್ರೇಟ್ ಆದ 2 TC ಮತ್ತು 3 ಬೋರ್ವೆಲ್, ರನ್ನಿಂಗ್ ಬೋರ್ವೆಲ್ ಇದ್ದಾವೆ. ಒಟ್ಟು ಈ ಫಾರ್ಮ್ house 30 ಚದರ ಕನ್ಸ್ಟ್ರಕ್ಷನ್ ಆಗಿದೆ. ಕಂಪ್ಲೀಟಾಗಿ 30 ಚದರ ಕನ್ಸ್ಟ್ರಕ್ಷನ್, RCC construction ಇರುವಂತಹ ಮನೆ. ಮತ್ತು ಫಸ್ಟ್ ಫ್ಲೋರಲ್ಲಿ ರೂಫಿಂಗ್ಸ್ ಮಾಡಿದ್ದಾರೆ. ಮತ್ತು ಈ ಮನೆಗೆ ಗ್ರಾಮ ಪಂಚಾಯತಿಯಿಂದ ಈ ಸ್ವತ್ತು ಕೂಡ ಮಾಡಿಸಿದ್ದಾರೆ. ಅಂದರೆ ಪ್ರೆಸೆಂಟ್ಲಿ ಈ ಖಾತಾ ಇದೆ ಈ ಮನೆಗೆ. ಟೋಟಲ್ ಹೇಳಿದಾಗೆ 3 ರನ್ನಿಂಗ್ ಬೋರ್ವೆಲ್ ಇದೆ, ಸಫಿಷಿಯೆಂಟ್ ವಾಟರ್ ಇದೆ ಪ್ರತಿಯೊಂದು ಬೋರ್ವೆಲ್ಲಲ್ಲೂ ಕೂಡ. ಎಲ್ಲ 3 ಬೋರ್ವೆಲ್ಗೂ ಮೋಟ್ರ್ಗಳೆಲ್ಲ 3 ಹೊಸದು ರೀಸೆಂಟಾಗಿ ಹಾಕ್ಸಿದ್ದಾರೆ. ಮತ್ತು ಕಂಪ್ಲೀಟ್ Solar Fencing, ಮುಂಚೆ ನಾರ್ಮಲ್ ತಂತಿ ಫೆನ್ಸಿಂಗ್ ಇತ್ತು, ಇವಾಗ ಎಲ್ಲನೂ ರಿಮೂವ್ ಮಾಡಿ ಕಂಪ್ಲೀಟ್ Solar Fencing ಮಾಡಿಸಿದ್ದಾರೆ. ಒಂದು ರೆಕ್ಟ್ಯಾಂಗಲ್ ಶೇಪಲ್ಲಿ ಈ ಪ್ರಾಪರ್ಟಿ ಬರುತ್ತೆ. ತೋಟ ನೋಡ್ತಾ ಇದ್ದೀರಲ್ಲ, ಮನೆ ತುಂಬ ಅದ್ಭುತವಾಗಿದೆ. ಮತ್ತು ಮನೆ ಎದುರುಗಡೆ ಚಿಕ್ಕದಾಗಿ ಗಾರ್ಡನ್ ಮಾಡಿದ್ದಾರೆ. ಅದರಲ್ಲಿ ಅರೇಕಾ ಮತ್ತು ಫ್ಲವರ್ ಗಿಡಗಳು, ಫ್ರೂಟ್ ಗಿಡಗಳು ಎಲ್ಲ ಹಾಕಿದ್ದಾರೆ. ಮತ್ತು ಸಪ್ರೇಟಾಗಿ ಒಂದು Sheep shed ಕೂಡ ಇದೆ. ಆಲ್ಮೋಸ್ಟ್ ಈ ಶೀಪ್ ಶೆಡ್ಡಲ್ಲಿ ಒಂದು 60ರಿಂದ 70 ಕುರಿ ಸಾಕ್ಬೋದು. ಮತ್ತು ಒಂದು ಕೌ ಶೆಡ್, ಅಂದರೆ ಅದನ್ನು ಕಾರ್ ಗ್ಯಾರೇಜ್ ಅದನ್ನೇ ಕೌ ಶೆಡ್ ಮಾಡಿದ್ದಾರೆ. ಬಟ್ ತುಂಬ ಚೆನ್ನಾಗಿದೆ. ಒಂದು 3ರಿಂದ 4 ಹಸು ಕೂಡ ಸಾಕ್ಬೋದು. ಸಪ್ರೇಟಾಗಿ ಲೇಬರ್ ಶೆಡ್ ಕೂಡ ಇದೆ. ಈ ಇನ್ಕ್ಲೂಡಿಂಗ್ ಆ ಮನೆಯಲ್ಲೇ ಅಟ್ಯಾಚ್ ಸಪ್ರೇಟ್ ಇದೆ ಎಂಟ್ರಿ ಲೇಬರ್ ಶೆಡ್ಗೆ. ಇನ್ನು ತೋಟದ ವಿಷಯಕ್ಕೆ ಬಂದರೆ 2 ಹಸು ಸಾಕಿದ್ದಾರೆ ಇಂಡಿವಿಜುವಲಾಗೆ. ಇನ್ನು ಹಸು ಫಾರ್ಮ್ house ಜೊತೆಗೆ ಹಸು ಕೂಡ ಯಾರು ಫಾರ್ಮ್ house ತೊಗೋತಾರೆ ಅವ್ರಿಗೇನೆ ಕೊಟ್ಬಿಡ್ತಾರೆ. ದೊಡ್ಡ ಮರಗಳು ಬಂದು ಒಂದು 150 ದೊಡ್ಡ ಮರಗಳಿದೆ, ತೆಂಗಿನ ಮರಗಳು ಎಲ್ಲ ಹಿಲ್ಡ್ ಬರ್ತಾರೆ ಮರಗಳು. ಚಿಕ್ಕದು ಒಂದು 80 ಮರಗಳಿದೆ, ಎಲ್ಲ ಒಂದು 2 ವರ್ಷ ಸಸಿಗಳದು ಚಿಕ್ಕವು. ಈವಾಗ ರೀಸೆಂಟಾಗಿ ಒಂದು 25 ಹೈಬ್ರಿಡ್ ಗಿಡಗಳನ್ನ, ತೆಂಗಿನ ಸಸಿಗಳನ್ನ ಹಾಕ್ಸಿದ್ದಾರೆ. ಅಂದರೆ ಒಂದು 3ರಿಂದ 4 ವರ್ಷಕ್ಕೆ ಕಾಯಿ ಬಿಡುವಂಥ ಮರಗಳು. ಟೋಟಲ್ ಒಟ್ಟಾರೆ ಒಂದು 250 ತೆಂಗಿನ ಮರಗಳು ಬರುತ್ತೆ ಈ ಪ್ರಾಪರ್ಟಿಯಲ್ಲಿ. ಇನ್ನು ಅದನ್ನು ಬಿಟ್ಟರೆ ಬೇರೆ ಬೇರೆ ಹಣ್ಣಿನ ಗಿಡಗಳು ಒಂದು 40ರಿಂದ 50 ಮರಗಳು ಬರ್ತವೆ. ಅಂದರೆ ಸಪೋಟ, anjura, ಮಾವಿನ ಮರ, ಬಟರ್ ಫ್ರೂಟು ಮತ್ತು ಗವ್ವಾ ಫ್ರೂಟು, ಈ ಥರ ಬೇರೆ ಬೇರೆ ಹಣ್ಣಿನ ಮರಗಳು ಒಂದು 30ರಿಂದ 50 ಮರಗಳು ಬರ್ತವೆ. ಆಮೇಲೆ ಟೋಟಲ್ ಒಟ್ಟಾರೆ ಒಂದು 120ರಿಂದ 125 ಅಡಿಕೆ ಮರಗಳಿದ್ದಾವೆ. ಅವು ದೊಡ್ಡವು ಅಡಿಕೆ ಮರಗಳು, ಎಲ್ಲ 4 ವರ್ಷ ಮರಗಳು. ಅದನ್ನು ಬಿಟ್ಟರೆ ಈ ವರ್ಷ ಈವಾಗ ಮಳೆಗಾಲದಲ್ಲಿ ಒಂದು 600ರಿಂದ 700 ಗಿಡಗಳು ಚಿಕ್ಕ ಚಿಕ್ಕ ಸಸಿಗಳನ್ನ, ಅಡಿಕೆ ಸಸಿಗಳನ್ನ ನೆಡೆಸಿದ್ದಾರೆ.
ಒಟ್ಟಾರೆ ಈ ಫಾರ್ಮ್ house ಕಂಪ್ಲೀಟಾಗಿ ರೆಡಿ ಟು ಮೂವಿನ ಥರ ಫಾರ್ಮ್ house ಇದು. ಈ ಪ್ರಾಪರ್ಟಿ ಬಂದ್ಬಿಟ್ಟು ಜನರಲ್ ಪ್ರಾಪರ್ಟಿ. ಇನ್ನು ಈ ಪ್ರಾಪರ್ಟಿ ಪ್ರೈಸ್ ಬಂದ್ಬಿಟ್ಟು ಅವರು 4.25 ಕೋಟಿ ಕೋಟ್ ಮಾಡ್ತಾಯಿದ್ದಾರೆ. ವೆರಿ ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ, ಡೈರೆಕ್ಟ್ ಓನರ್ ಮೀಟಿಂಗ್ ಇರುತ್ತೆ. ಆಲ್ಮೋಸ್ಟ್ ಈ ಪ್ರಾಪರ್ಟಿ ಕೆಂಗೇರಿಯಿಂದ ಒಂದು 60 ಕಿಲೋಮೀಟ್ರ್ ಆಗ್ಬೋದು. ಬೆಂಗಳೂರು ಸೆಂಟ್ರಲಿಂದ 72ರಿಂದ 73 ಕಿಲೋಮೀಟ್ರ್ ಆಗುತ್ತೆ. 1 KVA UPS ಇದೆ. 1 KVA battery capacity ಇರುವಂತಹ UPS ಕೂಡ ಇದೆ ಈ ಮನೆ ಒಳಗಡೆ. ಇನ್ನು CCTV cameras 8 camera ಇಟ್ಟಿದ್ದಾರೆ. ಓವರ್ ಆಲ್ ತೋಟಕ್ಕೆ ಮನೆಗೆಲ್ಲ ಸೇರಿ 8 CCTV camera ಇದೆ. ಕಂಪ್ಲೀಟ್ Solar Fencing ಆಗಿದೆ ಆಗಲೇ ಹೇಳ್ದಂಗೆ. ಮತ್ತು ಈ ಪ್ರಾಪರ್ಟಿ ಎಂಡಿಗೆ ಒಂದು ಹಳ್ಳ ಕೂಡ ಬರುತ್ತೆ, ಅಂದರೆ ತೋಟದ ಅಟ್ಯಾಚಿಗೆ ಒಂದು ಸರ್ಕಾರಿ ಹಳ್ಳ ಕೂಡ ಇದೆ. ಅಂದರೆ ಮಳೆ ಬಂದಾಗ ನೀರು ಬರುವಂತಹ ಕೆನಲ್ ಅದು ಆ್ಯಕ್ಚುಲಿ. ಒಟ್ಟಾರೆ ಈ ಪ್ರಾಪರ್ಟಿ ಬಗ್ಗೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ನಾನು ಮೆನ್ಷನ್ ಮಾಡಿರೋ ನಂಬರ್ಗೆ ಕರೆ ಮಾಡಿದ್ರೆ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಆಮೇಲೆ ಡೈರೆಕ್ಟ್ ಓನರ್ ಮೀಟಿಂಗ್ ಸಿಗುತ್ತೆ ಈ ಪ್ರಾಪರ್ಟಿಗೆ. ಯಾವುದೇ ರೀತಿ ಮಧ್ಯವರ್ತಿಗಳ ಜೊತೆ ಮೀಟಿಂಗ್ ಇರಲ್ಲ, ಡೈರೆಕ್ಟ್ ಓನರ್ ಮೀಟಿಂಗ್ ಆಗುತ್ತೆ. ಕೆಂಪು ಮಣ್ಣು ಕೂಡ ವ್ಯವಸಾಯ ಮಾಡೋದಕ್ಕೆ ಯೋಗ್ಯವಾಗಿರುವಂತಹ ಮಣ್ಣು ಕೂಡ. ಮತ್ತು ಒಳ್ಳೆ ಅದ್ಭುತವಾದ ಲೇಬರ್ ಕೂಡ ಇಟ್ಟಿದ್ದಾರೆ. ತೋಟನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿರುವಂಥ ಲೇಬರ್ ಕೂಡ ಇದ್ದಾರೆ ಈ ತೋಟಕ್ಕೆ. ಸೊ ನೀವು ಲೇಬರ್ನ ಹುಡುಕಬೇಕು ಅನ್ನೋ ಕೊರತೆ ಕೂಡ ಇರಲ್ಲ. ಪ್ರಾಪರ್ಟಿ ತೊಗೊಂಡ್ರೆ ಲೇಬರ್ ಕೂಡ ಆಲ್ರೆಡಿ ಪ್ರೆಸೆಂಟ್ಲಿ ರೆಡಿ ಇದ್ದಾರೆ ತೋಟದಲ್ಲಿ. ಲೆಮನ್ ಟ್ರೀಸ್ ಬರುತ್ತೆ, ಆಲ್ಮೋಸ್ಟ್ ಒಂದು 200 ಅಷ್ಟು ಲೆಮನ್ ಟ್ರೀಸ್ ಬರುತ್ತೆ ಪ್ರಾಪರ್ಟಿ ಒಳಗಡೆ. ಆಲ್ಮೋಸ್ಟ್ ಆಲ್ರೆಡಿ ಫಲ ಕೊಡ್ತಾರಂತಹ ಗಿಡಗಳದು ಲೆಮನ್ ಟ್ರೀಸು. ಮತ್ತು ಈ ಪ್ರಾಪರ್ಟಿ ಪಕ್ಕ ಆದಂಗೆ ಇನ್ನೂ ಪ್ರಾಪರ್ಟಿಗಳನ್ನ ತಗೋಬೋದು ನೀವು. ಇನ್ನೂ ಒಂದು 2ರಿಂದ 3 ಎಕರೆವರೆಗೂ ಎಕ್ಸ್ಟೆನ್ಷನ್ ಮಾಡ್ಕೋಬೋದು. ಲ್ಯಾಂಡು ಅಟ್ಯಾಚ್ ಇರೋವು ಸಿಗ್ತವೆ. ಮತ್ತು ಈ ಪ್ರಾಪರ್ಟಿಗೆ ಟಾರ್ ರೋಡ್ ಅಟ್ಯಾಚ್ ಇರುವಂತಹ ಒಂದು 2 ಎಕರೆ ಪ್ರಾಪರ್ಟಿ ಕೂಡ ಇದೆ. ಅದನ್ನು ತೊಗೊಂಡ್ರೆ ಈ ಪ್ರಾಪರ್ಟಿಗೆ ಡೈರೆಕ್ಟ್ ಟಾರ್ ರೋಡ್ ಎಂಟ್ರಿಯಿಂದಲೇ ಬರ್ಬೋದು. ಪ್ರೈಸ್ ಕಂಪೇರ್ ಅವ್ರದ್ದು ಜೊತೆ ಕುತ್ಕೊಂಡು ಸಪ್ರೇಟಾಗಿ ಮಾತಾಡ್ಕೋಬೇಕಾಗುತ್ತೆ. ಅದೇ ನೀವು ವಿಸಿಟಿಗೆ ಬಂದಾಗ ನಾನು ಬೇಕಾದರೆ ಜಾಗಗಳನ್ನ ಹೇಗೆ ಬರುತ್ತೆ ಅಂತ ನಾನು ತೋರಿಸ್ಕೊಡ್ತೀನಿ. ಒಟ್ಟಾರೆ ಇಲ್ಲ ಸಪ್ರೇಟಾಗಿ ಇದನ್ನೇ ತೊಗೋತೀನಿ ಅಂದರೂ ತುಂಬ ಅದ್ಭುತವಾಗಿದೆ. ಹೇಳೋದಲ್ಲ, ready to move in farm house. ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಬೇಕು ಅಂದರೆ ನನ್ನ ನಂಬರ್ಗೆ ಕರೆ ಮಾಡಿ ತಿಳಿಸ್ಕೊಡ್ತೀನಿ. ಹೀಗೆ ನಮ್ಮ ವೀಡಿಯೋಸ್ನ ಹೆಚ್ಚೆಚ್ಚು ನೋಡ್ತಾ ಇರಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you friends, thank you so much.